आज देश में 23 IITs हैं। 10 साल पहले की तुलना में आज करीब 3 गुना, यानी कि 22 एम्स है। आज भारत के एजुकेशन सेक्टर में बड़े रिफॉर्म्स हो रहे हैं। नेशनल एजुकेशन पॉलिसी ने भारत के युवाओं के सपनों को नया विस्तार दिया है।
ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. NEET ಕುರಿತು ವಿವಾದಗಳು ಹುಟ್ಕೊಳ್ತಾ ಇದ್ದಂತೆ ಪರೀಕ್ಷೆಯ ಸಮಗ್ರತೆಗೆ ಧಕ್ಕೆ ಹಾಗೂ ಪರೀಕ್ಷಾ ಪ್ರಕ್ರಿಯೆಯ ಪಾರದರ್ಶಕತೆಯನ್ನು ಖಚಿತಪಡಿಸಿಕೊಳ್ಳಲು ಭಾರತ ಸರ್ಕಾರದ ಶಿಕ್ಷಣ ಸಚಿವಾಲಯವು UGC NET June 2024ರ ಪರೀಕ್ಷೆಯನ್ನು ರದ್ದುಗೊಳಿಸಿದೆ. ಈಗಾಗಲೇ ಜೂನ್ 18ರಂದು ದೇಶದಾದ್ಯಂತ ನೆಟ್ ಪರೀಕ್ಷೆಯನ್ನು ರದ್ದುಗೊಳಿಸಲಾಗಿದೆ. ಈ ಬಗ್ಗೆ ಜೂನ್ 19ರಂದು ಅಧಿಕೃತ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಇನ್ನು ಹೊಸದಾಗಿ ಈ ಪರೀಕ್ಷೆಯನ್ನ ನಡೆಸಲಾಗುವುದು, ಆದರೆ ಈ ಬಗ್ಗೆ ಮಾಹಿತಿಯನ್ನ ಪ್ರತ್ಯೇಕವಾಗಿ ಹಂಚಿಕೊಳ್ಳಲಾಗುತ್ತೆ. ಈ ವಿಚಾರವನ್ನ ಸಮಗ್ರ ತನಿಖೆಗಾಗಿ ಕೇಂದ್ರೀಯ ತನಿಖಾ ದಳಕ್ಕೆ ಹಸ್ತಾಂತರಿಸಲಾಗ್ತಾ ಇದೆ ಅಂತ ಶಿಕ್ಷಣ ಸಚಿವಾಲಯ ತಿಳಿಸಿದೆ. ನೆಟ್ ಅನ್ನೋದು ಜೂನಿಯರ್ ರಿಸರ್ಚ್ ಫೆಲೋಶಿಪ್, ಸಹಾಯಕ ಪ್ರಾಧ್ಯಾಪಕರಾಗಿ ನೇಮಕಾತಿ ಮತ್ತು ಭಾರತೀಯ ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜುಗಳಲ್ಲಿ PhD ಪ್ರವೇಶಕ್ಕಾಗಿ ಭಾರತೀಯ ಪ್ರಜೆಗಳ ಅರ್ಹತೆಯನ್ನು ನಿರ್ಧರಿಸುವಂತಹ ಪರೀಕ್ಷೆ. ಸರ್ಕಾರಿ ನೇಮಕಾತಿ ಪರೀಕ್ಷೆಗಳಲ್ಲಿ ಪರೀಕ್ಷಾ ಪತ್ರಿಕೆಗಳ ಸೋರಿಕೆಯಂತಹ ವಂಚನೆಗಳನ್ನು ಪರಿಶೀಲಿಸಲು ರಾಜ್ಯಸಭೆ ಮತ್ತು ಲೋಕಸಭೆಯು ಅಕ್ರಮ ತಡೆ ಮಸೂದೆಯನ್ನು ಅಂಗೀಕರಿಸಿದ ತಿಂಗಳುಗಳ ನಂತರ ಪರೀಕ್ಷಾ ಅಕ್ರಮ ಪ್ರಕರಣಗಳು ಸುದ್ದಿಯಾಗ್ತಾ ಇದೆ. ಫೆಬ್ರವರಿಯಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಾರ್ವಜನಿಕ ಪರೀಕ್ಷೆಗಳ ಮಸೂದೆ ಅಂಗೀಕರಿಸಿದ್ದು, ಅದು ಕಾನೂನಾತ್ಮಕವಾಗಿ ಮಾರ್ಪಾಟಾಗಿದೆ. ಸಾರ್ವಜನಿಕ ಪರೀಕ್ಷೆ ಕಾಯ್ದೆ 2024ರ ಅಡಿಯಲ್ಲಿ ಶಿಕ್ಷೆ ಏನಿದೆ ಅಂತ ನೋಡೋದಾದ್ರೆ, ಸಾರ್ವಜನಿಕ ಪರೀಕ್ಷೆಗಳ ಅನ್ಯಾಯ ವಿಧಾನಗಳನ್ನ ತಡೆಗಟ್ಟುವಿಕೆ ಕಾಯ್ದೆ 2024ರ ಅಡಿಯಲ್ಲಿ ಅಕ್ರಮ ಪತ್ತೆಯಾದರೆ ತಪ್ಪಿತಸ್ಥರಿಗೆ 3ರಿಂದ 5 ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು 10 ಲಕ್ಷದವರೆಗೆ ದಂಡವನ್ನು ವಿಧಿಸಬಹುದು. ಒಬ್ಬ ವ್ಯಕ್ತಿ, ಗುಂಪು ಅಥವಾ ವ್ಯಕ್ತಿಗಳು ಪರೀಕ್ಷಾ ಪ್ರಾಧಿಕಾರ, ಸೇವಾ ಪೂರೈಕೆದಾರರು ಅಥವಾ ಯಾವುದೇ ಇತರ ಸಂಸ್ಥೆಗಳನ್ನ ಒಳಗೊಂಡಿರುವ ಈ ರೀತಿಯ ಸಂಘಟಿತ ಅಪರಾಧವನ್ನ ಎಸಗಿದ್ರೆ ಅವರಿಗೆ ಕನಿಷ್ಠ 1 ಕೋಟಿ ರೂಪಾಯಿವರೆಗೆ 5ರಿಂದ 10 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತೆ. ಪರೀಕ್ಷೆಯ ವೆಚ್ಚದ ಪ್ರಮಾಣ ಅನುಗುಣವಾಗಿ ಸಂಘಟಿತ ಅಪರಾಧದಲ್ಲಿ ತೊಡಗಿರುವಂತಹ ಸಂಸ್ಥೆಗಳ ಆಸ್ತಿಗಳನ್ನು ವಶಪಡಿಸಲು ಮತ್ತು ಮುಟ್ಟುಗೋಲು ಹಾಕೊಳ್ಳಲು ಕಾನೂನು ಏಜೆನ್ಸಿಗಳಿಗೆ ಅಧಿಕಾರ ಇರುತ್ತೆ. ಈ ಕಾಯ್ದೆ ಅಡಿಯಲ್ಲಿ ಯಾವುದೇ ದೂರುಗಳನ್ನು ತನಿಖೆ ಮಾಡೋಕೆ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಅಥವಾ ಸಹಾಯಕ ಪೊಲೀಸ್ ಆಯುಕ್ತರ ಶ್ರೇಣಿಯ ಅಧಿಕಾರಿ ಜವಾಬ್ದಾರರಾಗಿರ್ತಾರೆ ಅಂತ ಈ ಕಾನೂನು ಹೇಳುತ್ತೆ. ಇದೆಲ್ಲ ಕೇವಲ ಪುಸ್ತಕದಲ್ಲಿ ಮಾತ್ರ ಇದೆಯಾ ಅಥವಾ ಇಂಪ್ಲಿಮೆಂಟ್ ಆಗತ್ತಾ ಅನ್ನೋ ಅನುಮಾನಗಳು ಕೂಡ ಇದೆ. ಇನ್ನು ಭಾರತೀಯ ಸೈಬರ್ ಕ್ರೈಮ್ ಸಮನ್ವಯ ಕೇಂದ್ರದ ರಾಷ್ಟ್ರೀಯ ಸೈಬರ್ ಕ್ರೈಮ್ ಥ್ರೆಟ್ ಅನಾಲಿಟಿಕ್ಸ್ ಯೂನಿಟ್ನಿಂದ UGC ಕೆಲವು ಇನ್ಪುಟ್ಗಳನ್ನು ಸ್ವೀಕರಿಸಿರೋದ್ರಿಂದ ಮಂಗಳವಾರ ಪರೀಕ್ಷೆಗೆ ಹಾಜರಾದಂಥ ಎಲ್ಲಾ ವಿದ್ಯಾರ್ಥಿಗಳು ಮತ್ತೊಮ್ಮೆ ಪರೀಕ್ಷೆಯನ್ನ ಬರಿಬಹುದು ಅಂತ ತಿಳಿಸಿದೆ. ಹೆಚ್ಚುವರಿಯಾಗಿ ತನಿಖಾ ಉದ್ದೇಶಗಳಿಗಾಗಿ ಕೇಂದ್ರೀಯ ತನಿಖಾ ದಳ ಸಿಬಿಐ ಮಧ್ಯಸ್ಥಿಕೆ ವಹಿಸಲಿದೆ ಅಂತ ಸಚಿವಾಲಯ ತಿಳಿಸಿದೆ. ಮೂಲಗಳ ಪ್ರಕಾರ ಈ ಬಾರಿಯ ಜೂನ್ನಲ್ಲಿ ನಡೆದಂಥ ನೆಟ್ ಪರೀಕ್ಷೆಯಲ್ಲಿ 6,35,587 ವಿದ್ಯಾರ್ಥಿನಿಯರು, 4,85,579 ವಿದ್ಯಾರ್ಥಿಗಳು ಮತ್ತು 59 ತೃತೀಯ ಲಿಂಗದ ಅಭ್ಯರ್ಥಿಗಳು ಸೇರಿ ಒಟ್ಟು 11,21,225 ಅಭ್ಯರ್ಥಿಗಳು ನೋಂದಾಯಿಸಿಕೊಂಡಿದ್ದಾರೆ. ಒಟ್ಟು 9,08,580 ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಪಾಟ್ನಾದಲ್ಲಿ ಪರೀಕ್ಷೆಯ ನಿರ್ವಹಣೆಯಲ್ಲಿ ಲೋಪ ಕಂಡುಬಂದಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಆರ್ಥಿಕ ಅಪರಾಧಗಳ ಘಟಕ ಬಿಹಾರ್ ಪೊಲೀಸರಿಂದ ವಿವರವಾದ ವರದಿಯನ್ನು ಕೇಳಲಾಗಿದೆ. ಈ ವರದಿ ಬಂದ ನಂತರ ಸರ್ಕಾರ ಮುಂದಿನ ಕ್ರಮ ಕೈಗೊಳ್ಳಲಿದೆ ಅಂತ ತಿಳಿಸಿದೆ. ಇನ್ನು ಯುಜಿಸಿ ನೆಟ್ ಪರೀಕ್ಷೆಯನ್ನ ಜೂನ್ 18 ದೇಶದಾದ್ಯಂತ 317 ನಗರಗಳಲ್ಲಿ ನಡೆಸಲಾಗಿತ್ತು. ಎಕ್ಸಾಮ್ ಬರೆಯೋದು, ಎಕ್ಸಾಮಲ್ಲಿ ಸಮಸ್ಯೆ ಆಯಿತು ಅಂತ ಕ್ಯಾನ್ಸಲ್ ಮಾಡೋದು, ರೀ ಎಕ್ಸಾಮ್ ಮಾಡೋದು, ಇದೊಂದು ಚಟ ಆಗ್ಬಿಟ್ಟಿದ್ಯಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ವರ್ಷ ಎಲ್ಲ ಎಕ್ಸಾಮ್ಗೆ ಓದಿ, ಎಕ್ಸಾಮ್ ಫೀಸ್ ಕಟ್ಟಿ, ಲೈಫಲ್ಲಿ ಏನೋ ಸಾಧನೆ ಮಾಡಬೇಕು ಅನ್ನೋ ಆಸೆಯಿಂದ ಎಕ್ಸಾಮ್ ಬರೆಯೋ ಮಕ್ಕಳಿಗೆ ಈ ರೀತಿ ಹಿಂಸೆ ಕೊಡೋದು ಸರಿನಾ? ಓದಿದ ಮೇಲಂತೂ ಜಾಬ್ ಸಿಗ್ತಾ ಇಲ್ಲ, ದಿನದಿಂದ ದಿನಕ್ಕೆ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗ್ತಾನೆ ಇದೆ. ಇದೆಲ್ಲದರ ಮಧ್ಯೆ ಎಕ್ಸಾಮ್ ಬರೆಯೋದ್ರಲ್ಲೂ ಕೂಡ ಇಷ್ಟೆಲ್ಲ ಸ್ಕ್ಯಾಮ್ ಆದ್ರೆ ವಿದ್ಯಾರ್ಥಿಗಳ ಮಾನಸಿಕ ಸ್ಥಿತಿ ಏನಾಗ್ಬೋದು ಅನ್ನೋ ಸಣ್ಣ ಅರಿವಾದ್ರೂ ನಮ್ಮ ಸರ್ಕಾರಗಳಿಗೆ ಇದೆಯಾ? ಒಂದು ಎಕ್ಸಾಮ್ ಅನ್ನು ಸಹ ಸರಿಯಾದ ರೀತಿಯಲ್ಲಿ ನಿಭಾಯಿಸೋಕ್ ಆಗದೆ ಇರೋ ನಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಯಾವ ಮುಖ ಹೊತ್ಕೊಂಡು ಪ್ರೆಸ್ ಮೀಟ್ ಮಾಡ್ತೀರಾ, ದೊಡ್ಡ ದೊಡ್ಡ ಭಾಷಣ ಬಿಗಿತೀರಾ? NEET ಸ್ಕ್ಯಾಮ್ ಕತೆ ನೋಡಿದ್ರೆ ಆ ರೀತಿ, ಒಂದ್ ಕಡೆ ಈ ಕಡೆ ನೆಟ್ ಎಕ್ಸಾಮ್ ನೋಡಿದ್ರೆ ಮತ್ತೊಂದು ರೀತಿ. ಇದೆಲ್ಲದರ ಮಧ್ಯೆ ಪ್ರಧಾನಿಯ ಭಾಷಣಗಳನ್ನ ಕೇಳ್ಬೇಕು ನೀವು. ಇಂತಹ ಬೇಜವಾಬ್ದಾರಿ ಪ್ರಧಾನಿ ನಿಜವಾಗ್ಲೂ ನಾವು ಭಾರತದ ಇತಿಹಾಸದಲ್ಲೇ ನೋಡೋಕ್ ಸಾಧ್ಯ ಇಲ್ಲ.
हमारा प्रयास है भारत में दुनिया का सबसे कॉम्प्रिहेंसिव और कंप्लीट स्किलिंग सिस्टम हो, भारत में दुनिया का सबसे advance research oriented higher education system हो। इन सारे प्रयासों के नतीजे भी दिखाई दे रहे हैं। पिछले कुछ सालों में भारतीय यूनिवर्सिटीज ने ग्लोबल रैंकिंग में पहले से काफी बेहतर परफॉर्म करना शुरू किया है। 10 साल पहले क्यूएस रैंकिंग में भारत के सिर्फ 9 शिक्षा संस्थान थे, आज इसकी संख्या बढ़कर 46 पहुंच रही है। कुछ दिन पहले ही Times Higher Education Impact Ranking आई है। कुछ साल पहले तक इस रैंकिंग में भारत के सिर्फ 13 इंस्टीट्यूशंस थे, 13। अब इस ग्लोबल इंपैक्ट रैंकिंग में भारत के करीब 100 शिक्षा संस्थान शामिल हुए हैं।
पिछले 10 वर्षों में औसतन भारत में हर सप्ताह एक यूनिवर्सिटी बनी है। भारत में हर दिन एक नई आईटीआई की स्थापना हुई है। हर तीसरे दिन एक अटल टिंकरिंग लैब खोली गई है। भारत में हर दिन 2 नए कॉलेज बने हैं। आज देश में 23 आईआईटीज हैं। 10 साल पहले 13 आईआईएम्स थे, आज ये संख्या 21 है। 10 साल पहले की तुलना में आज करीब 3 गुना यानी कि 22 एम्स है। 10 साल में मेडिकल कॉलेजों की संख्या भी करीब करीब 2 गुनी हो गई है। आज भारत के एजुकेशन सेक्टर में बड़े रिफॉर्म्स हो रहे हैं। नेशनल एजुकेशन पॉलिसी ने भारत के युवाओं के सपनों को नया विस्तार दिया है।
ಭಾರತದಲ್ಲಿ 10 ವರ್ಷದ ಅವಧಿಯಲ್ಲಿ ವೈದ್ಯಕೀಯ ಕಾಲೇಜುಗಳ ಸಂಖ್ಯೆ ಸುಮಾರು 2 ಪಟ್ಟು ಹೆಚ್ಚಾಗಿದೆ. ಈಗ ನಾನು ಹೇಳ್ತಾ ಇರೋದು ಮೋದಿಯವರು ಭಾಷಣ ಮಾಡಿದಂಥದ್ದು, ಕೇಳ್ತಾ ಹೋಗಿ. ಪ್ರಮುಖ ಸುಧಾರಣೆಗಳು ನಡೀತಾ ಇದೆ. ಈ ನೀತಿಯು ಭಾರತದ ಯುವಕರ ಕನಸುಗಳಿಗೆ ಹೊಸ ವ್ಯಾಪ್ತಿಯನ್ನ ನೀಡಿದೆ. ಸ್ನೇಹಿತರೆ, ನಮ್ಮ ಪ್ರಯತ್ನಗಳು ಭಾರತದಲ್ಲಿ ವಿಶ್ವದಲ್ಲೇ ಅತ್ಯುತ್ತಮವಾಗಿದೆ. ಅತ್ಯಂತ ಸಮಗ್ರ ಮತ್ತು ಸಂಪೂರ್ಣ ಕೌಶಲ್ಯ ಭಾರತದಲ್ಲಿ ಈ ವ್ಯವಸ್ಥೆಯು ವಿಶ್ವದ ಅತ್ಯಾಧುನಿಕ ಸಂಶೋಧನೆ ಆಧಾರಿತ ಉನ್ನತ ಶಿಕ್ಷಣ ವ್ಯವಸ್ಥೆ ಆಗಬೇಕು. ಕಳೆದ ಕೆಲವು ವರ್ಷಗಳಲ್ಲಿ ಭಾರತೀಯ ವಿಶ್ವವಿದ್ಯಾಲಯಗಳು ಜಾಗತಿಕ ರ್ಯಾಂಕಿಂಗ್ನಲ್ಲಿ ಮೊದಲ ಸ್ಥಾನದಲ್ಲಿದೆ. ಮೊದಲಿಗಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸೋಕೆ ಪ್ರಾರಂಭಿಸಿದೆ. 10 ವರ್ಷಗಳ ಹಿಂದೆ QS ರ್ಯಾಂಕಿಂಗ್ನಲ್ಲಿ ಭಾರತದ 9 ಶಿಕ್ಷಣ ಸಂಸ್ಥೆಗಳು ಮಾತ್ರ ಇದ್ವು. ಅದಕ್ಕೆ ಈಗ ಆ ಸಂಖ್ಯೆ 46ಕ್ಕೆ ಏರಿಕೆಯಾಗಿದೆ. ಮೊದಲು ನಮ್ಮಲ್ಲಿ ಕೇವಲ 13 ಸಂಸ್ಥೆಗಳಿದ್ವು. ಈಗ ಕಳೆದ 10 ವರ್ಷಗಳಲ್ಲಿ ಭಾರತದಲ್ಲಿ ಸುಮಾರು 100 ಶಿಕ್ಷಣ ಸಂಸ್ಥೆಗಳನ್ನ ಸೇರಿಸಲಾಗಿದೆ. ಪ್ರತಿದಿನ ಭಾರತದಲ್ಲಿ ಹೊಸ ITIಯನ್ನು ತೆರೆಯಲಾಗ್ತಾ ಇದೆ. ಇಂದು ಭಾರತದಲ್ಲಿ ಪ್ರತಿದಿನ ಒಂದು ಹೊಸ ಕಾಲೇಜುಗಳನ್ನ ನಿರ್ಮಿಸಲಾಗ್ತಾ ಇದೆ. ಭಾರತದಲ್ಲಿ 23 IITಗಳಿದೆ. 10 ವರ್ಷಗಳ ಹಿಂದೆ 13 IIMMಗಳಿಗೆ ಹೋಲಿಸಿದ್ರೆ ಇಂದು ಆ ಸಂಖ್ಯೆ 21 ಆಗಿದೆ. 10 ವರ್ಷಗಳ ಹಿಂದಿನ ಸಂಖ್ಯೆಗೆ ಹೋಲಿಸಿದ್ರೆ ಇಂದು ಈ ಸಂಖ್ಯೆ ಸುಮಾರು 3 ಪಟ್ಟು ಹೆಚ್ಚಾಗಿದೆ. ಅಂದ್ರೆ 22 AIIMS ಇದೆ. ಪ್ರತಿ 3 ದಿನಗಳಿಗೆ ಅಟಲ್ ಟಿಂಕರಿಂಗ್ ಲ್ಯಾಬ್ಗಳು ಓಪನ್ ಆಗ್ತಾ ಇದೆ. ಪ್ರತಿದಿನ ಭಾರತದಲ್ಲಿ 2 ಕಾಲೇಜುಗಳು ಓಪನ್ ಆಗ್ತಾ ಇದೆ. 10 ವರ್ಷಗಳಲ್ಲಿ ವೈದ್ಯಕೀಯ ಕಾಲೇಜುಗಳ ಸಂಖ್ಯೆ ದ್ವಿಗುಣ ಆಗಿದೆ. ಇಂದು ಭಾರತ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಮುಖ ಸುಧಾರಣೆಗಳನ್ನ ಕಾಣ್ತಾ ಇದೆ. ರಾಷ್ಟ್ರೀಯ ಶಿಕ್ಷಣ ನೀತಿಯು ಭಾರತೀಯ ವಿಶ್ವವಿದ್ಯಾಲಯಗಳ ಕನಸುಗಳಿಗೆ ಹೊಸ ವಿಸ್ತರಣೆಯನ್ನ ನೀಡಿದೆ. ಭಾರತದ ಯೂನಿವರ್ಸಿಟಿಗಳು ಫಾರಿನ್ ಯೂನಿವರ್ಸಿಟಿಗಳ ಜೊತೆಗೆ ಕೊಲಾಬ್ರೇಟ್ ಮಾಡೋಕೆ ಶುರು ಮಾಡಿದೆ. ಅಷ್ಟೇ ಅಲ್ಲ, ಡೀಕನ್ ಮತ್ತು ವೆಗ್ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳು ಭಾರತದಲ್ಲಿ ತಮ್ಮ ಕ್ಯಾಂಪಸ್ಗಳನ್ನ ಓಪನ್ ಮಾಡ್ತಾ ಇದೆ. ಅದರಲ್ಲಿ ಭಾರತೀಯ ವಿದ್ಯಾರ್ಥಿಗಳನ್ನ ನೇಮಿಸಿಕೊಳ್ಳಲಾಗ್ತಾ ಇದೆ. ಭಾರತದಲ್ಲಿ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಗಳಿಂದಾಗಿ ಮಧ್ಯಮ ವರ್ಗದವರು ಹಣ ಉಳಿಸೋ ಹಾಗ ಆಗ್ತಾ ಇದೆ. ಇದಿಷ್ಟು ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಹಾರದ ನಳಂದ ವಿಶ್ವವಿದ್ಯಾಲಯದ ಹೊಸ ಕ್ಯಾಂಪಸ್ ಉದ್ಘಾಟಿಸಿ ಆಡಿದಂಥ ನುಡಿಮುತ್ತುಗಳು.
ಪ್ರಧಾನಿ ಆಡ್ತಾ ಇರುವಂಥ ಮಾತುಗಳು ಯಾವ ರೀತಿ ಇದೆ ಅಂತಂದ್ರೆ ಬೆಂಕಿಗೆ ತುಪ್ಪ ಸುರಿದ ಹಾಗೆ. ಈ ಮಾತನ್ನೇನಾದ್ರೂ ನೆಟ್ಟು ನೀಟು ಎಕ್ಸಾಮ್ಗಳನ್ನ ಆನೆಸ್ಟ್ ಆಗಿ ಬರೆದಂಥ ವಿದ್ಯಾರ್ಥಿಗಳು ಕೇಳಿಸ್ಕೊಂಡ್ರೆ ಅವರ ರಕ್ತ ಕುದಿಯೋದಂತೂ ಗ್ಯಾರಂಟಿ. ದೇಶದಲ್ಲೇ ದೊಡ್ಡ ದೊಡ್ಡ ಹಗರಣ ನಡೀತಾ ಇದೆ, ವಿದ್ಯಾರ್ಥಿಗಳ ಜೀವನ ಅನ್ನೋದು ನಡು ನೀರಲ್ಲಿ ಬಂದು ನಿಂತಿದೆ, ಜೀವನಾನೇ ಮುಗೀತು ಅಂತ ಎಷ್ಟೋ ವಿದ್ಯಾರ್ಥಿಗಳು ಕಣ್ಣೀರು ಹಾಕ್ತಿದ್ದಾರೆ, ಒಂದಿಷ್ಟು ಮಂದಿ ಪ್ರತಿಭಟನೆ ಮಾಡ್ತಿದ್ದಾರೆ. ದೇಶದ ಪ್ರಧಾನಿಯಾದ ವ್ಯಕ್ತಿ ಇದಕ್ಕೆ ರಿಯಾಕ್ಟ್ ಮಾಡಬೇಕೋ ಬೇಡವೋ? ನಿಮ್ಮ ಜೊತೆ ನಾವಿದ್ದೀವಿ, ಸರ್ಕಾರ ಕಠಿಣ ಕ್ರಮಕ್ಕೆ ತೆಗೆದುಕೊಳ್ಳುತ್ತೆ, ಇನ್ನು ಮುಂದೆ ಆದ್ರೂ ಈ ರೀತಿ ಆಗದೆ ಇರೋ ಹಾಗೆ ನಾವು ಕಾಳಜಿ ವಹಿಸ್ತೀವಿ ಅಂತ ಹೇಳಬೇಕಾದ ವ್ಯಕ್ತಿ ಹೋದಲ್ಲಿ ಬಂದಲ್ಲಿ ಬಡಾಯಿ ಕೊಚ್ಕೊಳ್ಳೋದೇ ಆಗೋಗಿದೆ. ಇದು ನಮ್ಮ ಶಿಕ್ಷಣದಲ್ಲಿ ನಾವು ಇಂಪ್ರೂವ್ಮೆಂಟ್ ಆಗ್ತಾ ಇರೋದು ಇದೇ ಅಲ್ವಾ ವಿಪರ್ಯಾಸ ಅಂತಂದ್ರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.